ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಟ್ರಾವೆಲ್ ವಿತ್ ರಾಜ್. ಇಂದು ನಾನು ನಿಮ್ಮನ್ನು ನಮ್ಮ ಕರ್ನಾಟಕದ ಅತ್ಯಂತ ಪವಿತ್ರ, ಸುಂದರ ಮತ್ತು ಶಾಂತಿಯ ತಾಣವಾದಂತಹ ಗೋಕರ್ಣಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಮಹಾಬಲೇಶ್ವರ ದೇವಾಲಯ, ಕುಡ್ಲೆ ಬೀಚ್, ಓಂ ಬೀಚ್, ಕೋಟಿ ತೀರ್ಥ, ಮಹಾಗಣಪತಿ ದೇವಾಲಯ ಒಂದೇ ದಿನದಲ್ಲಿ ನೋಡೋದು ಒಂದು ಅದ್ಭುತವಾದಂತಹ ಅನುಭವ. ಬನ್ನಿ ಹೋಗೋಣ. ಸ್ನೇಹಿತರೆ, ನಾನು ಟ್ರೈನ್ ಮುಖಾಂತರ ಗೋಕರ್ಣ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೇನೆ. ಗೋಕರ್ಣ ರೈಲ್ವೆ ಸ್ಟೇಷನ್ನಿಂದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಆಟೋ ಮತ್ತು ಬಸ್ಸಿನ ವ್ಯವಸ್ಥೆ ಕೂಡ ಇದೆ, ನೀವು ಅಲ್ಲಿಗೆ ರೀಚ್ ಆಗುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಗೋಕರ್ಣದ ಬಸ್ ಸ್ಟ್ಯಾಂಡ್. ಬನ್ನಿ, ದೇವಸ್ಥಾನಕ್ಕೆ ಹೋಗ್ತಾ ನಿಮಗೆ ಈ ಮಹಾಬಲೇಶ್ವರ ದೇವಸ್ಥಾನದ ಹಿಂದಿನ ಇತಿಹಾಸವನ್ನು ತಿಳಿಸಿಕೊಡ್ತೇನೆ. ಒಮ್ಮೆ ರಾವಣನು ತನ್ನ ಧ್ಯಾನದಿಂದ ಶಿವನಿಂದ ಆತ್ಮಲಿಂಗವನ್ನು ವರವಾಗಿ ಪಡಿತಾನೆ. ಈ ವರವನ್ನು ವರವಾಗಿ ಕೊಟ್ಟ ಶಿವನು ಒಂದು ಷರತ್ತನ್ನು ಕೂಡ ಹಾಕ್ತಾನೆ. ಈ ಆತ್ಮಲಿಂಗವನ್ನು ಎಲ್ಲಿಯೂ ನೆಲಕ್ಕೆ ಇಡಬಾರದು, ಇಟ್ಟರೆ ನಾನು ಅಲ್ಲಿಯೇ ನೆಲೆಸುತ್ತೇನೆ ಎಂದು ಹೇಳ್ತಾನೆ. ಆಗ ರಾವಣನು ಒಪ್ಪಿಕೊಂಡು ಲಂಕಾಗೆ ಪ್ರಯಾಣವನ್ನು ಮಾಡ್ತಾನೆ. ದಾರಿಯಲ್ಲಿ ಹೋಗ್ತಾ ಸಂಜೆ ಆಗುತ್ತೆ. ಹಾಗಾಗಿ ಸಂಜೆ ರಾವಣನು ಸ್ನಾನ ಮಾಡಬೇಕಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ನೆಲಕ್ಕೆ ತಾಕಿಸುವಂತಿಲ್ಲ. ಹಾಗಾಗಿ ಸುತ್ತಲೂ ನೋಡ್ತಾನೆ. ಇದೇ ಸಮಯದಲ್ಲಿ ದೇವಾನುದೇವತೆಗಳು ಈ ಆತ್ಮಲಿಂಗವನ್ನು ರಾವಣನು ದುರುಪಯೋಗಪಡಿಸಿಕೊಳ್ಳುತ್ತಾನೆ ಎಂದು ಯೋಚಿಸುತ್ತಾರೆ. ಆಗ ವಿಘ್ನ ವಿನಾಯಕ ಗಣೇಶನು ತನ್ನ ಬುದ್ಧಿವಂತಿಕೆಯಿಂದ ಒಬ್ಬ ಹುಡುಗನಾಗಿ ರಾವಣನ ಮುಂದೆ ಕಾಣಿಸಿಕೊಳ್ತಾನೆ. ನೋಡಿದ ರಾವಣನು ಆ ಬಾಲಕನನ್ನು ಕರೆದು, ಇದನ್ನು ಕೈಯಲ್ಲಿಯೇ ಹಿಡಿದುಕೋ, ನಾನು ಸ್ನಾನ ಮಾಡಿ ಬರುತ್ತೇನೆ ಎಂದು ಹೇಳಿದಾಗ ಆ ಬಾಲಕನು ನನಗೆ ಭಾರ ಆದರೆ ಮೂರು ಬಾರಿ ಕರೆಯುತ್ತೇನೆ, ಬರದಿದ್ದರೆ ಇಲ್ಲಿಯೇ ಇಡುತ್ತೇನೆ ಎಂದು ಹೇಳಿ ಹಿಡಿದುಕೊಳ್ಳುತ್ತಾನೆ. ಇನ್ನೇನು ರಾವಣನು ಸ್ನಾನ ಮಾಡಿ ಬರಬೇಕು ಅನ್ನೋಷ್ಟರಲ್ಲಿ ಬಾಲಕನು ಮೂರು ಬಾರಿ ರಾವಣ ಎಂದು ಕರೆದು ಕೆಳಗೆ ಇಟ್ಟುಯೇ ಬಿಡುತ್ತಾನೆ. ಆತ್ಮಲಿಂಗವು ನೆಲಕ್ಕೆ ತಾಗುತ್ತಿದ್ದಂತೆಯೇ ಭೂಮಿಯಲ್ಲಿ ಬಲವಾಗಿ ಕೂತು ಬಿಡುತ್ತದೆ. ರಾವಣನು ತಕ್ಷಣವೇ ಓಡಿ ಬಂದು ಆತ್ಮಲಿಂಗವನ್ನು ಕಿತ್ತಲು ತನ್ನ ಬಲವಾದ ಶಕ್ತಿ ಪ್ರಯೋಗ ಮಾಡುತ್ತಾನೆ. ಆದರೆ ಅದು ಬರುವುದೇ ಇಲ್ಲ. ಹಾಗಾಗಿ ಇದನ್ನು ಮಹಾಬಲೇಶ್ವರ ಎಂದು ಕರೆಯಲಾಗುತ್ತದೆ. ಭಕ್ತರಿಗೆ ದೇವಸ್ಥಾನ ದರ್ಶನ ಸಮಯ ಬಂದು ಬೆಳಿಗ್ಗೆ ಏಳರಿಂದ ಹನ್ನೆರಡರವರೆಗೆ ಹಾಗೂ ಸಂಜೆ ಐದರಿಂದ ಎಂಟರವರೆಗೆ ಅವಕಾಶ ಇದೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಅಂದರೆ, ಪ್ರತಿಯೊಬ್ಬ ಭಕ್ತನಿಗೂ ಮುಕ್ತವಾದಂತಹ ಪ್ರವೇಶದ ಜೊತೆಗೆ ಶಿವನ ಆತ್ಮಲಿಂಗವನ್ನು ಮುಟ್ಟಿ ನಮಸ್ಕಾರ ಮಾಡಲು ಅವಕಾಶ ಇದೆ. ಇದು ಪ್ರಪಂಚದಲ್ಲಿಯೇ ಎಲ್ಲೂ ಸಿಗೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಜೀವನದಲ್ಲಿ ಒಮ್ಮೆ ಆದರೂ ಭೇಟಿ ನೀಡಿ ದರ್ಶನ ಮಾಡಿ ಪುನೀತರಾಗಿ. ಇನ್ನೊಂದು ಏನಂದರೆ, ಗರ್ಭಗುಡಿಯಲ್ಲಿ ಫಾರಿನರ್ಸ್ಗೆ ಪ್ರವೇಶ ಇಲ್ಲ. ಗೋಕರ್ಣದ ತಾಮ್ರ ಗೌರಿ ದೇವಿ. ಇಲ್ಲಿ ಗೌರಿ ದೇವಿಯ ತಾಮ್ರ ವಿಗ್ರಹವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಪ್ರತಿದಿನ ಶಾಂತಿ, ಐಶ್ವರ್ಯ ಮತ್ತು ರಕ್ಷಣೆಗೆ ಭಕ್ತರು ಇಲ್ಲಿ ಹರಿದು ಬರುತ್ತಾರೆ. ಮಹಾಬಲೇಶ್ವರ ದೇವರ ಆಶೀರ್ವಾದದ ಜೊತೆಗೆ ತಾಮ್ರ ಗೌರಿ ದೇವಿಯ ದರ್ಶನ ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿಯನ್ನು, ಭಕ್ತಿಭಾವವನ್ನು ನೀಡುತ್ತದೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಮಹಾಗಣಪತಿ ದೇವಸ್ಥಾನ.
ಇನ್ನು ಇದನ್ನು ರಾವಣನ ಕೈಯಿಂದ ನೆಲಕ್ಕೆ ಇಟ್ಟ ಬುದ್ಧಿವಂತ ಗಣೇಶನು ಇಲ್ಲಿ ನಿಂತ ಮೂರ್ತಿಯಾಗಿ ಬಂದ ಭಕ್ತರಿಗೆ ಆಶೀರ್ವಾದ ಮಾಡುತ್ತಿದ್ದಾನೆ. ಇಲ್ಲಿ ಮಾತ್ರ ನಿಂತಿರುವ ಗಣೇಶನನ್ನು ನೋಡಲು ಸಾಧ್ಯ. ಹಾಗಾಗಿ ಶಿವನು ಹೇಳ್ತಾನೆ, ಇಲ್ಲಿಗೆ ಬಂದಂತಹ ಭಕ್ತರು ನಿನ್ನನ್ನು ಮೊದಲು ದರ್ಶನ ಮಾಡಿ ನನ್ನ ದರ್ಶನ ಅವರಿಗೆ ಆಗಲಿ ಎಂದು ಹೇಳ್ತಾನೆ. ಈಗ ನಾವು ಗೋಕರ್ಣದ ಪ್ರಸಿದ್ಧ ಕೋಟಿ ತೀರ್ಥಕ್ಕೆ ಹೋಗ್ತಾ ಇದ್ದೀವಿ. ಇರೋದು ಸಣ್ಣ ಸಣ್ಣ ಗಲ್ಲಿಗಳು, ಹಳೆಯ ದೇವಾಲಯಗಳ ಸುವಾಸನೆ ಮತ್ತು ಪ್ರತಿ ಮೂಲೆಗೂ ಗೋಕರ್ಣದ ಪವಿತ್ರ ವಾತಾವರಣ. ಕೋಟಿ ತೀರ್ಥಕ್ಕೆ ಹೋಗುವ ಈ ರಸ್ತೆಯಲ್ಲಿ ನೀವು ಕಾಣ್ತೀರಾ ಭಕ್ತರ ನಡಿಗೆ ಮತ್ತು ಸುತ್ತಮುತ್ತಲಿನ ಶಾಂತ ವಾತಾವರಣ. ಇಲ್ಲಿ ತಲುಪಿದ ಮೇಲೆ ಕಾಣೋ ದೃಶ್ಯ ಮತ್ತೊಂದು ಲೆವೆಲ್. ಇನ್ನು ಮುಂದೆ ನಾವು ಕೋಟಿ ತೀರ್ಥದ ಸಂಪೂರ್ಣ ಜಾಗವನ್ನು ನಿಮಗೆ ತೋರಿಸ್ತೇನೆ, ಬನ್ನಿ ಹೋಗೋಣ. ಇಲ್ಲಿ ಕೋಟಿ ತೀರ್ಥದ ಹತ್ತಿರವೇ ಇರುವಂತಹ ಶ್ರೀ ಸುಬ್ರಹ್ಮಣ್ಯ ದೇವಾಲಯ ಗೋಕರ್ಣದ ಮತ್ತೊಂದು ಪವಿತ್ರ ಸ್ಥಳ. ನಾಗದೋಷ ನಿವಾರಣೆಗಾಗಿ ಹಾಗೂ ಕುಟುಂಬ ಶಾಂತಿಗಾಗಿ ಅನೇಕ ಭಕ್ತರು ಇಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ದೇವಸ್ಥಾನ ದೊಡ್ಡದಿಲ್ಲ, ಆದರೆ ತುಂಬ ಶಾಂತ. ಒಳಗೆ ಕಾಲಿಟ್ಟ ಕೂಡಲೇ ಒಂದು ದೈವಿಕ ನಿಶ್ಶಬ್ದತೆ ಅನುಭವವಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇಲ್ಲಿ ಅತ್ಯಂತ ಶಾಂತ ರೂಪದಲ್ಲಿ ಕಾಣಿಸ್ತದೆ. ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ಭಕ್ತರ ಸಂಖ್ಯೆ ಜಾಸ್ತಿ ಇರುತ್ತೆ. ಕೋಟಿ ತೀರ್ಥಕ್ಕೆ ಬಂದವರು ಈ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡ್ತಾರೆ. ಯಾಕೆಂದರೆ ಎರಡೂ ಸ್ಥಳಗಳ ವಾತಾವರಣ ಪರಸ್ಪರ ಪವಿತ್ರತೆಯಿಂದ ತುಂಬಿರುತ್ತೆ. ಹೀಗೆ ಮುಂದೆ ಬಂದರೆ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ ಕೂಡ ನಿಮಗೆ ಕಾಣಿಸ್ತದೆ. ಬಹಳ ಚೆನ್ನಾಗಿದೆ, ನೀವು ನೋಡಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಕಲ್ಯಾಣಿ. ಇದು ಗೋಕರ್ಣದ ಹೃದಯ ಭಾಗದಲ್ಲಿರುವಂತಹ ಕೋಟಿ ತೀರ್ಥ. ಪುರಾಣಗಳಲ್ಲಿ ಹೇಳುವಂತೆ ಇದು ಶಿವನ ಬಾಣದಿಂದ ಸೃಷ್ಟಿಯಾದಂತಹ ತೀರ್ಥ ಎಂದು ನಂಬಿಕೆ ಇದೆ. ಇಲ್ಲಿ ಪ್ರತಿದಿನವೂ ಭಕ್ತರು ಸ್ನಾನ ಮಾಡಿ ದೇವರ ದರ್ಶನ ಪಡೀತಾರೆ. ಆದರೆ ಕೋಟಿ ತೀರ್ಥದ ವಿಶೇಷತೆ ಏನೆಂದರೆ ಇಲ್ಲಿ ಪಿತೃಕರ್ಮ, ತರ್ಪಣ, ಶ್ರಾದ್ದ ಸೇರಿದಂತೆ ಮೃತರಿಗೆ ಮಾಡುವ ಪೂಜೆಗಳು ಬಹಳ ಪ್ರಸಿದ್ಧ. ಪುಣ್ಯತಿಥಿ, ಅಮಾವಾಸ್ಯೆ ಅಥವಾ ಕುಟುಂಬದ ಆಚರಣೆಗಳ ದಿನ ಇಲ್ಲಿ ಪಂಡಿತರು ವೈದಿಕ ವಿಧಾನದಲ್ಲಿ ಪೂಜೆಗಳನ್ನು ನೆರವೇರಿಸುತ್ತಾರೆ. ಇಲ್ಲಿ ನೀರು ಶುದ್ಧೀಕರಣಕ್ಕೆ ಎಂದಿಗೂ ಉಪಯುಕ್ತ ಎಂದು ನಂಬುತ್ತಾರೆ ಮತ್ತು ಪಿತೃಗಳಿಗೆ ತರ್ಪಣ ಮಾಡಿದರೆ ಕೃಪೆ ದೊರೆಯುತ್ತದೆ ಎಂದು ಭಕ್ತರ ನಂಬಿಕೆ ಕೂಡ ಇದೆ. ಗೋಕರ್ಣಕ್ಕೆ ಬಂದವರು ಒಂದು ಸಾರಿ ಇಲ್ಲಿ ಬಂದು ಶಾಂತಿ, ಧಾರ್ಮಿಕ ವಾತಾವರಣವನ್ನು ಅನುಭವಿಸಲೇಬೇಕು. ಇದೀಗ ನಾವು ಗೋಕರ್ಣದ ಕೋಟಿ ತೀರ್ಥದ ಹತ್ತಿರ ಇರುವಂತಹ ಸುಂದರ ಶೃಂಗೇರಿ ಶಾರದಾ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ದೇವಿಯ ಶಾಂತವಾದ ಮುಖಮುದ್ರೆ, ಸುತ್ತಮುತ್ತಲಿನ ನಿಶ್ಶಬ್ದ ವಾತಾವರಣ ಇವೆಲ್ಲ ಮನಸ್ಸಿಗೆ ಅದ್ಭುತ ಶಾಂತಿಯನ್ನು ನೀಡುತ್ತವೆ. ಇಲ್ಲಿಗೆ ಬರುವಂಥ ಭಕ್ತರು ಮೊದಲಿಗೆ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ದೇವಿಯ ದರ್ಶನ ಪಡೆಯುವುದು ಒಂದು ಪರಂಪರೆ. ದೇವಸ್ಥಾನದ ಸಣ್ಣದಾದರೂ ಕೂಡ ದಿವ್ಯವಾದ ಗರ್ಭಗುಡಿ, ಪುರಾತನ ಶೈಲಿಯ ವಾಸ್ತುಶಿಲ್ಪ ಇದು ಗೋಕರ್ಣದ ದೇವಾಲಯ ಸಂಚಾರದಲ್ಲಿ ತಪ್ಪದೇ ನೋಡಬೇಕಾದಂತಹ ಸ್ಥಳ. ನೀವು ಕೂಡ ಗೋಕರ್ಣಕ್ಕೆ ಬಂದಾಗ ಶಾರದಾ ದೇವಿಯ ದರ್ಶನ ಮಿಸ್ ಮಾಡಿಕೊಳ್ಬೇಡಿ.
ಈಗ ನಾವು ಗೋಕರ್ಣದ ಹೃದಯವಾದ ಮಹಾಬಲೇಶ್ವರ ದೇವಸ್ಥಾನದ ಎದುರಿನ ರಸ್ತೆಯಲ್ಲಿ ನಿಂತಿದ್ದೇವೆ. ಈ ರಸ್ತೆ ಯಾವಾಗಲೂ ದೇವಾಲಯಕ್ಕೆ ಬರುವಂಥ ಭಕ್ತರು, ಪ್ರವಾಸಿಗರು, ಚಿಕ್ಕ ಚಿಕ್ಕ ಅಂಗಡಿಗಳು ಇವೆಲ್ಲರಿಂದ ತುಂಬ ಚೈತನ್ಯದಿಂದ ಕಾಣುತ್ತದೆ. ಇಲ್ಲಿ ನೀವು ಕಾಫಿ, ಮಸಾಲ ಪದಾರ್ಥಗಳು, ತಾಜಾ ಜ್ಯೂಸ್, ಹಸ್ತಛತ್ರ, ಸಾಂಪ್ರದಾಯಿಕ ಗೋಕರ್ಣದ ಸುವಿನೀರ್ಗಳನ್ನು ಕೊಂಡುಕೊಳ್ಬೋದು. ಇಲ್ಲಿ ರಸ್ತೆ ನಿಧಾನವಾಗಿ ಕಡಲ ಕಡೆ ಇಳಿಜಾರು ಆಗ್ತದೆ. ಹಾಗೆ ನಡೆಯುತ್ತಾ ಹೋಗ್ತಿರುವಂತೆ ನಾವು ಈಗ ಗೋಕರ್ಣ ಬೀಚ್ಗೆ ತಲುಪುತ್ತೇವೆ. ಗೋಕರ್ಣ ಬೀಚ್ಗೆ ಬಂದಾಕ್ಷಣ ನಿಮ್ಮನ್ನು ಸ್ವಾಗತಿಸುವುದು ಮೃದುವಾದ ಸಮುದ್ರದ ಗಾಳಿ, ಬಂಗಾರದಂತೆ ಕಾಣುವಂತಹ ಮರಳು ಮತ್ತು ಸೂರ್ಯರಶ್ಮಿಯಲ್ಲಿ ಹೊಳೆಯುವ ವಿಶಾಲ ಅಲೆಗಳು. ಇಲ್ಲಿ ಕುಳಿತು ಸಮುದ್ರದ ಶಬ್ದ ಕೇಳೋದಕ್ಕೂ, ಅಲೆಗಳ ಜೊತೆ ಆಟವಾಡೋದಕ್ಕೂ ಅಥವಾ ಸುಮ್ಮನೆ ಸೂರ್ಯಾಸ್ತವನ್ನು ನೋಡುವುದಕ್ಕೂ ಇದು ಪರಿಪೂರ್ಣ ಜಾಗ. ಮಹಾಬಲೇಶ್ವರ ದೇವಸ್ಥಾನದಲ್ಲಿ ದರ್ಶನ ಮಾಡಿ ಈ ರಸ್ತೆಯಿಂದ ಬೀಚ್ಗೆ ಬಂದರೆ ಒಂದು ದಿನದಲ್ಲಿ ಆಧ್ಯಾತ್ಮ ಮತ್ತು ನಿಸರ್ಗ ಎರಡೂ ಅನುಭವಕ್ಕೆ ಸಿಗುತ್ತವೆ. ಗೋಕರ್ಣಕ್ಕೆ ಬಂದರೆ ಈ ಸುಂದರ ವಾಕ್ ಮತ್ತು ಗೋಕರ್ಣ ಬೀಚ್ನ ಮಿಸ್ ಮಾಡಬೇಡಿ. ಇನ್ನು ಮಹಾಬಲೇಶ್ವರ ದೇವಾಲಯದಲ್ಲಿ ಪ್ರತಿದಿನ ಅನ್ನದಾನ ನಡೆಯುತ್ತದೆ. ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಯವರೆಗೂ ಹಾಗೂ ಸಂಜೆ ಏಳುವರೆಯಿಂದ ಎಂಟೂವರೆವರೆಗೂ ನಿಮಗೆ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಸಿಗುವಂತಹ ಪ್ರಸಾದ ತುಂಬ ಸಾತ್ವಿಕ ಮತ್ತು ರುಚಿಕರ. ತಪ್ಪದೇ ಸೇವಿಸಿ, ಮಿಸ್ ಮಾಡ್ಕೋಬೇಡಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ನಲ್ಲಿ ನಿಮಗೆ ಸಿಗ್ತೇನೆ.